ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಉಡುಪಿಯಿಂದ ಆರಂಭಗೊಂಡು ಇದೀಗ ಬೆಳ್ತಂಗಡಿಯ ಈ ಒಂದು ನಗರಕ್ಕೆ ಕತ್ತಲ ಸಮಯದಲ್ಲಿ ಬಂದು ಸೇರಿದೆ. ಈ ಸೇರುವಾಗ ಸಿಕ್ಕಿದಂತಹ ಒಂದು ನೋವಿನ ಸಂಗತಿ ಏನಂತ ಹೇಳಿದ್ರೆ, ಈ ಬೆಳ್ತಂಗಡಿ ತಾಲೂಕಿನಿಂದ 4 ಯುವಕರು ಸ್ಟಾಪ್ ರೇಪ್, ಅತ್ಯಾಚಾರ ಕೊನೆಗೊಳ್ಳಲಿ ಅನ್ನುವಂತ ಉದ್ದೇಶವನ್ನು ಇಟ್ಟುಕೊಂಡು ದೆಹಲಿಯ ಕಡೆಗೆ ಒಂದು ಯಾತ್ರೆಯನ್ನು ಕೈಗೊಂಡಿದ್ರು. ಅವರು ಹೋಗುತ್ತಿದ್ದಂತಹ ವಾಹನಕ್ಕೆ ಟ್ರಕ್ ಒಂದು ಡಿಕ್ಕಿ ಹೊಡೆದು ಆತ್ಮೀಯರಾದಂತಹ ಶರೀಫ್ ಕುಂಜಿ ಮೂಸಾರವರು ಮತ್ತು ಅವರ ಜೊತೆಗಿದ್ದ ಇನ್ನೊಬ್ಬ ಸಹಪಾಠಿ ಮೃತ ಹೊಂದಿದ್ದಾರೆ. ಅದೇ ರೀತಿ ಇನ್ನಿಬ್ಬರು ಸೀರಿಯಸ್ ಆಗಿ ಸೂರತ್ನ ಆಸ್ಪತ್ರೆಯಲ್ಲಿದ್ದಾರೆ ಅನ್ನುವಂತಹ ಹೃದಯವಿದ್ರಾವಕ ವಿಚಾರವೊಂದು ನಮಗೆ ಸಿಕ್ಕಿದೆ. ಈಗಾಗಲೇ ನಮ್ಮ ಸೂರತ್ನ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಿಯೋಗವನ್ನ ನಾವು ಆಸ್ಪತ್ರೆಗೆ ಕಳುಹಿಸಿದ್ದೇವೆ. ಆದರೆ ಇಂತಹ ಒಂದು ಸಂದರ್ಭದಲ್ಲಿ 2 ನಿಮಿಷದ ಮೌನ ಪ್ರಾರ್ಥನೆಯೊಂದಿಗೆ ಆ ಹುತಾತ್ಮರಿಗೆ ಒಂದು ಗೌರವವನ್ನು ನಾವು ಸಲ್ಲಿಸಬೇಕೆಂದು ಈ ಸಭೆಯೊಂದಿಗೆ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.